ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ನಿರಂತರ ವಿದ್ಯುತ್ ಪೂರೈಕೆಗಾಗಿ ಪ್ರತಿಭಟನೆ. ಬಳ್ಳಾರಿ ತಾಲೂಕಿನ ಹರಗಿನದೋಣಿ ಗ್ರಾಮದ ರೈತರ ಪಂಪ್ಸೆಟ್ಗಳಿಗೆ ನಿರಂತರ ವಿದ್ಯುತ್ ಪೂರೈಕೆಗಾಗಿ A I K K M S ರೈತ ಸಂಘಟನೆ ವತಿಯಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ಈ ಸಂಬಂಧ ಗ್ರಾಮೀಣ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಮೋಹನ್ ಬಾಬು ಅವರಿಗೆ ಮನವಿ ಸಲ್ಲಿಸಲಾಯಿತು. A I K K M S ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಗೋವಿಂದ್ ಮಾತನಾಡಿ, ಬಳ್ಳಾರಿ ತಾಲೂಕಿನ ಅರ್ಧದಷ್ಟು ಭಾಗ ತುಂಗಭದ್ರಾ ನದಿಯ ನೀರಿನಿಂದ ಸಮೃದ್ಧ ಬೆಳೆ ಬೆಳೆಯುವ ಪ್ರದೇಶವಾಗಿದೆ. ಇಲ್ಲಿನ ಜನರು ಅಷ್ಟೋ ಇಷ್ಟೋ ಒಂದು ರೀತಿಯ ನೆಮ್ಮದಿ ಜೀವನ ನಡೆಸುತ್ತಿದ್ದಾರೆ. ಆದರೆ ಇದೇ ತಾಲೂಕಿನ ಇನ್ನುಳಿದ ಅರ್ಧ ಭಾಗದ ಜನರು ತಾವು ಬೆಳೆ ಬೆಳೆಯಲು ಸಾಕಷ್ಟು ಹರಸಾಹಸ ಪಡಬೇಕಾದ ಸ್ಥಿತಿ ಇನ್ನೊಂದೆಡೆ ನಿರ್ಮಾಣವಾಗಿದೆ. ತಾಲೂಕಿನ ಹರಗಿನದೋಣಿ ಗ್ರಾಮವು ಕಾಲುವೆ ನೀರು ಸಿಗದೆ ಮಳೆ ಮೇಲೆ ಅವಲಂಬಿತವಾಗಿದೆ. ಇಲ್ಲಿನ ರೈತರು ತಮ್ಮ ಕುಟುಂಬವಷ್ಟೇ ಅಲ್ಲದೆ ಸಮಾಜಕ್ಕೂ ದವಸ ಧಾನ್ಯ ನೀಡುವ ಸಲುವಾಗಿ ನೀರಿನ ಸೌಲಭ್ಯವಿಲ್ಲದಿದ್ದರೂ ಸಹ ತಮ್ಮ ಭೂಮಿಯಲ್ಲಿ ಸಾಕಷ್ಟು ಹಣ ವ್ಯಯ ಮಾಡಿಕೊಂಡು ಬೋರ್ವೆಲ್ ಸಹಾಯದಿಂದ ಬೆಳೆ ತೆಗೆಯಲು ಮುಂದಾಗಿದ್ದಾರೆ. ಆದ್ದರಿಂದ ಪಂಪ್ಸೆಟ್ಗಳ ಮೂಲಕ ಭೂಮಿಯಿಂದ ನೀರನ್ನು ಲಿಫ್ಟ್ ಮಾಡಿ ಬೆಳೆಗೆ ನೀರುಣಿಸಬೇಕಾದ ಅನಿವಾರ್ಯತೆ ಇದೆ. ಸರ್ಕಾರ ವಿದ್ಯುತ್ ವ್ಯಯ ಮಾಡುತ್ತಿರುವುದರಿಂದ ರೈತರು ಆತಂಕಕ್ಕೀಡಾಗಿದ್ದಾರೆ. ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ದರೂ ರೈತರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕರವರೆಗೆ ನಿರಂತರವಾಗಿ ವಿದ್ಯುತ್ ಒದಗಿಸಬೇಕು ಮತ್ತು ನಾಲ್ಕುನೂರು ವೋಲ್ಟೇಜ್ ಕರೆಂಟ್ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ ಮಾತನಾಡಿ, ಹರಗಿನದೋಣಿ ಸುತ್ತಲೂ ಕುರುಚಲು ಕಾಡು ಇರುವುದರಿಂದ ಸಂಜೆಯಾಗುತ್ತಲೇ ಕರಡಿ, ಹಾವು, ಚಿರತೆ ಇತರೆ ಕಾಡು ಪ್ರಾಣಿಗಳ ಹಾವಳಿಯ ಭಯವಿದೆ. ಈ ಭಾಗದಲ್ಲಿ ಹೆಚ್ಚಿನ ಲೈನ್ಮನ್ಗಳ ಅವಶ್ಯಕತೆ ಇದೆ. ಕೂಡಲೇ ಸರ್ಕಾರ ರೈತರಿಗೆ ಅನುಕೂಲ ಕಲ್ಪಿಸಬೇಕೆಂದರು. ಸಂಘದ ತಾಲೂಕು ಅಧ್ಯಕ್ಷ ಈರಣ್ಣ, ಜಿಲ್ಲಾ ಸಮಿತಿ ಸದಸ್ಯರಾದ ಸಿದ್ಲಿಂಗ್, ವೀರೇಶ್, ರೈತರಾದ ಚಂದ್ರಪ್ಪ, ಬಸವನಗೌಡ, ಶಿವರಾಮರೆಡ್ಡಿ, ಬುಗ್ಗೇಶ್, ಜಂಬಯ್ಯ, ಕೆ ಶಿವರಾಜ್, ವೈ ದೊಡ್ಡಬಸಪ್ಪ, ಯಂಕಾರೆಡ್ಡಿಗೌಡ, ಓಬಳೇಶ್ ಭಾಗವಹಿಸಿದ್ದರು.
ನಾಲ್ಕೈದು ತಾಸು ಕರೆಂಟ್ ತೆಗೆದುಬಿಡ್ತಾರೆ. ಇದರಿಂದನೂ ಸಮಸ್ಯೆ ಆಗುತ್ತೆ ರೈತರಿಗೆ. ಆ ಎಲ್ಲ ಸಮಸ್ಯೆ ಪರಿಹಾರ ಮಾಡಿಬಿಟ್ಟು ನಾಳೆನೆ ನಮ್ಮ ಈ ಬೇಡಿಕೆ ಈಡೇರಿಸುವಂತ ಹೇಳಿದ್ದಾರೆ. ಅದು ಬೇಡಿಕೆ ಈಡೇರಿದ್ರೆ ರೈತರಿಗೆ ಒಳ್ಳೇದು. ಇಲ್ಲ ಅಂದ್ರೆ ಈ ಬೇಡಿಕೆಯನ್ನು ಈಡೇರಿಸಿಲ್ಲ ಅಂದ್ರೆ ನಮ್ಮ A I K K M S ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಮುಂದಿನ ದಿನ ಉಗ್ರ ಹೋರಾಟಕ್ಕೆ ನಾವು ಸಜ್ಜಾಗ್ತೀವಿ. ಆ ಒಂದು ಪರಿಸ್ಥಿತಿನ ಸರ್ಕಾರ ಅಧಿಕಾರಿಗಳು ತಗೊಂಡ್ಬರ್ಬಾರ್ದು, ರೈತರ ಪರವಾಗಿ ಅಧಿಕಾರಿಗಳು ಸರ್ಕಾರ ಇರಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ. A I K K M S ಜಿಲ್ಲಾಧ್ಯಕ್ಷ ಗೋವಿಂದ್.